ಶಾಲಾ ಗೇಟ್ ಬಿದ್ದ ಪರಿಣಾಮ ವಿದ್ಯಾರ್ಥಿಯೊಬ್ಬ ಗಂಭೀರ ಗಾಯಗೊಂಡಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಆಜೂರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ ಸಂಭವಿಸಿದೆ.
ಶಾಲಾ ಗೇಟ್ ಬಿದ್ದ ಪರಿಣಾಮ ವಿದ್ಯಾರ್ಥಿಯೊಬ್ಬ ಗಂಭೀರ ಗಾಯಗೊಂಡಿರುವ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಅಜೂರ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ ನಡೆದಿದೆ. ಅಜೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ಆರನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರುವ ಅಜರುದ್ದೀನ್ ಲಾಲ್ ಸಾಬ್ ನದಾಫ್ ಎಂಬ ವಿದ್ಯಾರ್ಥಿ ಶಿಕ್ಷಕರು ಬರ್ತಾ ಇದ್ದಾರೆ ಅಂತ ಗೇಟ್ ತೆಗೆಯಲು ಹೋಗಿದ್ದ ಸಂದರ್ಭದಲ್ಲಿ ವಿದ್ಯಾರ್ಥಿಯ ಮೇಲೆ ಗೇಟ್ ಬಿದ್ದು ವಿದ್ಯಾರ್ಥಿಯ ಬೆನ್ನಿಗೆ ಗಾಯಗಳಾಗಿವೆ.
ಗೇಟ್ ಗೇಟ್ ಬಿದ್ದದ ನೋಡ್ರಿ. ಇದ ಯಾನ್ ಹುಡುಗ ಯಾನ್ರಿ ಆದ್ರೆ ಏನ್ ಮಾಡೋದು ಗರೀಬ್ ಮಕ್ಳಿಗೆ.
ಗೇಟ್ ಬಿದ್ದೈತ್ರಿ, ನುಸ್ಲಾತೈತಿ. ಅಲ್ರಿ, ಯಾರು ಹೇಳಿಲ್ಲ. ಆ ಟೀಚರ ಬರ್ಲಾತ್ತೀರಿ, ಮತ್ತು ನಾವು ಹೋಯ್ತು ಆ ಬರ್ಲಾತಿ ಬಿತ್ರಿ ಅದು. ಆ ಮಳಿ ಬರ್ಲಾತೈತ್ರಿ, ಸರ್ವ ಹೊಯ್ಲತ್ತೀರಿ. ಹೆಡ್ ಮಾಸ್ತರು ಕಾಕೋ ಬ್ಯಾಡ ಅಂದ್ರಿ. ಗುಡಿ ಪಪ್ಪ. ಹಾಂ ಹಾಂ, ಜರ ಆತು, ಭಾಳ ನುಸುಲ್.
ವಿದ್ಯಾರ್ಥಿಯನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದು, ಪೋಷಕರು ಶಾಲಾ ಮುಖ್ಯೋಪಾಧ್ಯಾಯನ ನಿರ್ಲಕ್ಷ್ಯದಿಂದಲೇ ನಮ್ಮ ಮಗುವಿಗೆ ಈ ಪರಿಸ್ಥಿತಿ ಬಂದಿದೆ ಅಂತ ಮುಖ್ಯೋಪಾಧ್ಯಾಯ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ.
ಗೇಟ್ ಬಿದ್ದ ಏನ್ ಶಿಕ್ಷಕಗಳು ಅದು ನೋಡ್ಬೇಕು ನೋಡಬಾರ್ದು ರೀ ಇದನ್ನ. ಮತ್ತೆ ಈ ಶಿಕ್ಷಕಗಳು ನೋಡಲ್ದ ಹೆಂಗ್ ಏನ್ ಆಗುದು ಹೇಳ್ರಿ ನೋಡು. ನಮ್ಮ ಮಕ್ಳಿಗೆ, ಬಡ್ರ ಮಕ್ಳಿಗೆ ಏನ್ರಿ ಆದ್ರೆ ಏನ್ ಮಾಡುದ್ರಿ? ಅವ್ರ ಅಪ್ಪಂದ್ ಅರ್ಧ ಎಕರೆ ಭೂಮಿ ಇಲ್ಲ, ಅವ್ನ್ ದುಡ್ಡು ಇನ್ ಮಕ್ಳಿಗೆ ದವಾಖಾನಿ ಮಾಡ್ಬೇಕೇನ್ ಇದನ್ನ ಮಾಡ್ಬೇಕು ಹೇಳ್ರಿ ನೋಡುನು. ನಾನ್ ತೋರಿಸ್ರಿ ಬಿ ಇಲ್ಲೇ ಕೆಳಗಂಕ್ ಹೋಗಿ ತೋರ್ಸ್ಕೊಂಡ್ ಬಂದಾರ್ರಿ. ಇವ್ನ ಅವ್ರ ಅಪ್ಪನ ಹೋಗಿ ತೋರ್ಸ್ಕೊಂಡ್ ಬಂದಾನ್ರಿ. ತ್ರಾಸ ಐತ್ರಿ ಅವಂಗ. ಮತ್ತು ಇದು ವಯಸ್ಸಲ್ಲದಂಗ ಆಯ್ತ್ರಲ್ಲ. ಅವ್ರು ಹೇಳತ್ತೇನ್ರಲ್ಲ, ಅವ್ರು ಫಸ್ಟ್ ಹೇಳಿದಿಲ್ರಿ ನಿಮಗ? ಆ ಗೇಟ್ ಟೀಚರ್ಗಳು ಬರ್ಲಾತಿದ್ರು, ನಾವ್ ಗೇಟ್ ತೆಗಿಲತ್ತಿದ್ವಿ ಅಂತ ಹೇಳ್ದೆ ಇಲ್ಲ ರೀ.